ಜೈ ಗುರುದೇವ್. ನನ್ನ ಹೆಸರು ಗಿರೀಶ್ ಅಂತಂದು, ನನ್ನ ಊರು ದಶಮಾಪುರ, ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆ. ನಾವು ಮೊದಲನೇ ದಿನ ಬಂದಾಗ ಇಲ್ಲಿ ಕೆಲವರು ಅಂದರು, ಇಲ್ಲ ರಾ ಫುಡ್ ಅಂದರೆ ತರಕಾರಿ, ಹಣ್ಣು ಮತ್ತು ಕಾಳುಗಳು, ಮೊಳಕೆ ಭರಿತ ಕಾಳುಗಳನ್ನು ತಿಂದು ನಾವು ಯೋಗ ಮತ್ತು ಪ್ರಾಣಾಯಾಮಗಳನ್ನು ಮಾಡಬೇಕು, 10-12 ದಿನ ಆಗುತ್ತೆ ಅಂತಂದು ನಮ್ಮ ಅಣ್ಣರೊಬ್ಬರು ಹೇಳಿದರು. ನಾನು ಈ ಹಿಂದೆ ಒಂದು 3 ದಿನ ಮರಿಯಮ್ಮನಹಳ್ಳಿಯಲ್ಲಿ ಕ್ಲಾಸ್ ತಗೊಂಡಾಗ ಕೂಡ ಅವತ್ತು ಅಲ್ಲಿ 2 ದಿನ ತಿಂದೆ. ನನಗೆ ಅನಿವಾರ್ಯ ಕಾರಣಗಳಿಂದ ನಾನು ಆ ಕ್ಲಾಸಿಂದ ಹೊರಗೆ ಹೋಗ್ಬೇಕಾಗಿತ್ತು. ಇಲ್ಲಿ 2 ದಿನ ತಿಂದ್ವಿ, ಮೂರನೇ ದಿನಕ್ಕೆ ಅಷ್ಟೇನು ಏನೂ ಅನ್ನಿಸ್ಲಿಲ್ಲ. ಹಸಿವಿಂದ ಏನು ನಮಗೇನು ಸಮಸ್ಯೆ ಆಗಲಿಲ್ಲ. ನಂತರ ನಾವು ಪ್ರಾಣಾಯಾಮ ಮತ್ತು ಧ್ಯಾನ ಮಾಡೋದ್ರ ಮೂಲಕ ನಮ್ಮ ಮೈ ಮನಸ್ಸುಗಳು ಹಗುರ ಆಯಿತು, ಶಾಂತ ಆಯಿತು ಮತ್ತು ನನ್ನ ಬಾಡಿ ಕೂಡ ಕಡಿಮೆ ಆಗ್ತಾ ಬಂತು. ಅವತ್ತು ಮೂರನೇ ನಾಲ್ಕನೇ ದಿನ ನಾನು ಶುಗರ್ ಪೇಸೆಂಟು. ನನ್ನ ಶುಗರ್ 400 380, 410 ಹತ್ತತ್ರ ಇತ್ತು. ಅವತ್ತು ನಾನು ಫಸ್ಟ್ಗೆ ಟೆಸ್ಟ್ ಮಾಡಿದಾಗ 385 ಏನೋ ಬಂದಿತ್ತು. 4 ದಿನ ಬಿಟ್ಟು ಟೆಸ್ಟ್ ಮಾಡಿದಾಗ 235 ಇತ್ತು. ಇವತ್ತು ಟೆಸ್ಟ್ ಮಾಡಿದಾಗ 162 ಬಂದಿದೆ. ಈ ಒಂದು ಇದನ್ನು ನೋಡಿದಾಗ ಗುರೂಜಿ ನನ್ನ ಪಾಲಿಗೆ ನಡೆದಾಡುವ ದೇವರು ಅಂದರೆ ತಪ್ಪಾಗಲಾರದು. ಯಾಕಂದರೆ ನಾನು ಶುಗರಿನಿಂದ ಭಾಳ ಕಷ್ಟ ಅನುಭವಿಸ್ತಾಗಿದ್ದೆ. ಈ ಒಂದು ತರಬೇತಿಗೆ ಬಂದು ನನ್ನ ಶುಗರ್ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡ್ಕೊಳ್ಳೋದ್ರ ಜೊತೆಗೆ ನನ್ನ ಆರೋಗ್ಯವನ್ನು ಸುಧಾರಿಸ್ಕೊಂಡಿದ್ದೀನಿ. ಅದರಂತೆ ನನ್ನ ಸಹ ಸ್ನೇಹಿತರು ಮತ್ತು ಸಂಬಂಧಿಕರನ್ನು ಇನ್ನು ಮುಂದೆ ಇದೇ ಕ್ಲಾಸಿಗೆ ನಾನು ಕರ್ಕೊಂಬಂದು ಸೇರಿಸಿ ಅವರನ್ನು ಕೂಡ ಆ ಸಮಾಜದಲ್ಲಿ ಆರೋಗ್ಯವಂತರನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ.